ಬಿಸಿ ಬಿಸಿ ಅನ್ನ, ಬೆಂಡೆಕಾಯಿ ಪಲ್ಯ ಆ್ಯಂಡ್ ರೆಸಿಪಿ ಆಫ್ the day ಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ರೆಸಿಪಿ ಆಫ್ the day ಅಂದರೆ ಬನ್ನಿ ನೋಡೋಣ ಏನು ಅಂತ. ಬದನೆಕಾಯಿ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ನನಗಂತೂ ಬದನೆಕಾಯಿ ತುಂಬ ಇಷ್ಟ ಆ್ಯಂಡ್ ಈ ಚಳಿಗೆ ಸೂಕ್ತವಾದ ರೆಸಿಪಿ ಅಂತಲೇ ಹೇಳ್ಬೋದು. ಎರಡು ಬದನೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ಸ್ಟವ್ ಟಾಪ್ ಮೇಲೆ ಡೈರೆಕ್ಟಾಗಿ ನೀಟಾಗಿ ಸುಟ್ಕೋಬೇಕು. ಒಳಗಡೆ ಎಲ್ಲ ಬೆಂದು ಈಚೆ ಸಿಪ್ಪೆ ಕಪ್ಪಗಾಗಬೇಕು. ಈ ಕಡೆ ಬಿಸಿನೀರಲ್ಲಿ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಕರುಮ್ ಕುರುಮ್ ಅಂತ ಬಾಯಿಗೆ ಸಿಗಬೇಕು ಅಂತ ಈರುಳ್ಳಿನೂ ಸಹ ಆ್ಯಡ್ ಮಾಡ್ತಾ ಇದ್ದೀವಿ. ಈರುಳ್ಳಿ ಎಷ್ಟು ಜಾಸ್ತಿ ಇದ್ದರೆ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಸಣ್ಣ ಸಣ್ಣದಾಗೆ ಹೆಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನೂ ಸಹ ಫೈನ್ಲಿ ಚಾಪ್ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಆ್ಯಂಡ್ ಕಲರ್ಫುಲ್ಲಾಗಿ ಕಾಣಲಿ ಅಂತ ನಮ್ಮ ಕೊತ್ತಂಬರಿ ಸೊಪ್ಪು ಇವೆಲ್ಲನೂ ಹಚ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ ಮತ್ತು ಒಂದಷ್ಟು hing ಹಾಕಿ ಅದನ್ನು ಸಹ ರೆಡಿ ಮಾಡಿ ಇಟ್ಕೋಬೇಕು. ಈಗ ನಮ್ಮ ಸುಟ್ಕೊಂಡಿರೋಂಥ ಬದನೆಕಾಯಿಗೆ ನೀರು ಸ್ಪ್ರಿಂಕಲ್ ಮಾಡಿ ಕಪ್ಪಗಿರುವಂಥ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರುವಂಥ ಪಲ್ಪನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಸ್ಪೂನ್ ಅಥವಾ ಫೋರ್ಕಿಂದನೂ ಮಾಡ್ಕೋಬೋದು, ಬಟ್ ಕೈಯಲ್ಲಿ ಮಾಡಿದ್ರೆ ಅದ್ರ ರುಚಿನೇ ಬೇರೆ. ಸೊ ನನಗಂತೂ ಫೋರ್ಕಲ್ಲಿ ಮಾಡಿದ್ರೆ ತೃಪ್ತಿ ಆಗಲಿಲ್ಲ, ಕೊನೆಗೂ ಕೈ ಹಾಕಿ ಕಿವುಚ್ಬಿಟ್ಟೆ. ಸೊ ಇದನ್ನು ಕಿವುಚೋದ್ರಿಂದ ಇದ್ರ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಇಷ್ಟು ನಾನು ಇಬ್ಬರಿಗೆ ಅಥವಾ ಮೂವರಿಗೆ ಆಗುವಷ್ಟು ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಬೌಲ್ ತಗೊಂಡು ಈ ಥರ ಮ್ಯಾಶ್ ಮಾಡ್ಕೊಂಡಿರೋಂಥ ಬದನೆಕಾಯಿನ ಹಾಕ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಹಸಿ ಈರುಳ್ಳಿ ನಾವು ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ ಅದು, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕೋದ್ರಿಂದ ಖಾರ ಮತ್ತು ಹುಳಿ ಕಮ್ಮಿ ಆಗತ್ತೆ. ಸೊ ಈಗ ಇದನ್ನೆಲ್ಲ ಇನ್ನೊಂದ್ಸಲ ಕೈಯಲ್ಲಿ ಕಿವುಚ್ಬೇಕು. ಈರುಳ್ಳಿಯಲ್ಲಿರುವಂಥ ರಸ ಎಲ್ಲ ಹೊರಬಂದು ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಹೊಂದ್ಕೊಂಡ ಮೇಲೆ ನಾವು ಹುಣಸೆ ಹಣ್ಣಿನ ರಸ ಹಾಕೋಣ. ಆಗಲೇ ಹುಣಸೆ ಹಣ್ಣು ನೆನೆಸ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಕಿವುಚ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಆ ಹುಣಸೆ ಹಣ್ಣು ರಸನ ಈ ಕಿವುಚಿರೋಂಥ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಹಾಕಿ ಮಿಕ್ಸ್ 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 ಮಾಡೋಣ. ಮತ್ತು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಒಗ್ಗರಣೆ, ಅದನ್ನು ಸಹ ಸೇರಿಸಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಡೋಣ. ನಿಮ್ಗೇನಾದರೂ ಇದು ದಪ್ಪನಾಗಿದೆ, ರಸಂ ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಅನಿಸಿದ್ರೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಉಪ್ಪು, ಹುಳಿ, ಖಾರ ರುಚಿ ನೋಡಿಬಿಟ್ಟು ನಿಮ್ಗೆ ಯಾವ ರೀತಿ ಬೇಕಾದರೆ ಆ ರೀತಿ ಸರಿ ಮಾಡ್ಕೊಳ್ಬಹುದು. ಬಿಸಿ ಬಿಸಿ ಅನ್ನಕ್ಕೆ ಈ ಬದನೆಕಾಯಿ ಹಸಿಗೊಜ್ಜು ಹಾಕ್ಕೊಂಡು ತಿಂತಾ ಇದ್ದರೆ ಇನ್ನೇನೂ ಬೇಕಾಗಿಲ್ಲ, ಕಂಪ್ಲೀಟ್ ಮೀಲ್ ಇದರಲ್ಲೇ ಮಾಡ್ತೀರಾ. ಸೊ ರುಚಿ ರುಚಿಯಾಗಿರುವಂಥ ಈ ಚಳಿಗೆ ಈ ಬದನೆಕಾಯಿ ಹಸಿಗೊಜ್ಜು ಮಾಡಿಕೊಂಡು ನೋಡ್ತೀರಾ ಅಲ್ವಾ? ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ರೆಸಿಪಿ ನೋಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Thank you so much.